Chitradurga ನಗರದಲ್ಲಿ ಇಂದು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ವತಿಯಿಂದ ಡಾಕ್ಟರ್ ಆರ್ ಕೋದಂಡರಾಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ರಾಮಚಂದ್ರ ಕೆ ರಾಜ್ಯ ಕಾರ್ಯದರ್ಶಿಗಳು, ಜಿಲ್ಲಾಧ್ಯಕ್ಷರು ಚಿತ್ರದುರ್ಗ ಇವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳು ಪಿಟಿಸಿಎಲ್ ಪ್ರಕರಣಗಳಲ್ಲಿ ತೀರ್ಪುಗಳನ್ನು ಉಲ್ಲಂಘನೆ ಮಾಡದೆ ಹಾಗೂ ವಿಳಂಬ ಮಾಡದಂತೆ ಮೂಲ ವಾರಸುದಾರರ ಪರವಾಗಿ ತೀರ್ಪು ಮಾಡುವ ಬಗ್ಗೆ ನಗರದಲ್ಲಿ ಪ್ರತಿಭಟನಾ ರ್ಯಾಲಿ ನಡೆಯಿತು. ಪ್ರತಿಭಟನೆಯಲ್ಲಿ ಈಗಾಗಲೇ ಜಿಲ್ಲಾ ಉಪವಿಭಾಗಾಧಿಕಾರಿಗಳು ಚಳ್ಳಕೆರೆ ಟೌನ್ ಕಸಾಬಾ ಹೋಬಳಿಯಲ್ಲಿ 2 ತಿಂಗಳ ಹಿಂದೆ ಪಿಟಿಸಿಎಲ್ ಕಾಯ್ದೆ ಉಲ್ಲಂಘನೆ ಮಾಡಿ ಕ್ರಯದಾರರ ಪರವಾಗಿ ಆದೇಶ ಮಾಡಿದೆ. ಅದರಂತೆ ದಿನಾಂಕ 27/7/2023ರ ಪಿಟಿಸಿಎಲ್ ಕಾಯ್ದೆ ತಿದ್ದುಪಡಿಯ ಅನ್ವಯ ಆದೇಶ ಮಾಡಿದರೂ ಸಹ ಕಾಯ್ದೆಯನ್ನ ವಿರುದ್ಧವಾಗಿ ಆದೇಶ ಮಾಡಿದೆ. ಜಿಲ್ಲಾಧಿಕಾರಿಗಳು ಇಂಥ ಪ್ರಕರಣಗಳನ್ನು ಮುಖ್ಯವಾಗಿ ಗಮನಿಸಿ ಪರಿಶೀಲನೆ ನಡೆಸಬೇಕು. ಹಾಗೆಯೇ ಪಿಟಿಸಿಎಲ್ ಕಾಯ್ದೆಯ ಪ್ರಕಾರ ಮೂಲ ವಾರಸುದಾರರಿಗೆ ಕಾನೂನು ರೀತಿಯ ನ್ಯಾಯ ಒದಗಿಸಿಕೊಡಬೇಕು ಅಂತ ಮನವಿ ಮಾಡಿದರು. ಪ್ರತಿಭಟನೆಯಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯ ಕಾರ್ಯದರ್ಶಿಗಳಾದ ರಾಮಚಂದ್ರ ಕೆ, ಜಿಲ್ಲಾಧ್ಯಕ್ಷರಾದ ಎಂ ತಿಪ್ಪೇಸ್ವಾಮಿ ಹಾಗೂ ತಾಲೂಕು ಅಧ್ಯಕ್ಷರಾದ ಮಹಮ್ಮದ್ ರಫಿ, ರಾಘವೇಂದ್ರ ಆರ್, ವಿನೋದ್ ಕುಮಾರ್ ಉಪಸ್ಥಿತರಿದ್ದರು. ವರದಿ ವಸಿಕ್ ಅಹಮದ್, ಚಿತ್ರದುರ್ಗ, AB News.
PTCL ಕಾಯ್ದೆ ಉಲ್ಲಂಘನೆ ಮಾಡದ ಆದೇಶ ಮಾಡಲೇಬೇಕು. ಪಿಟಿಸಿಎಲ್ ಕಾಯ್ದೆ ಉಲ್ಲಂಘನೆ ಮಾಡಿದ ಆದೇಶ ಮಾಡಲೇಬೇಕು. ಆದೇಶಗಳನ್ನು ವಿಳಂಬ ಮಾಡದೆ ಆದೇಶ ಮಾಡಲೇಬೇಕು. ಪಿಟಿಸಿಎಲ್ ಕಾಯ್ದೆ ವಿರೋಧ ಮಾಡದೆ ಆದೇಶ ಮಾಡಲೇಬೇಕು. ಕಾಯ್ದೆ ಉಲ್ಲಂಘನೆ ಮಾಡಿದ ಆದೇಶ ಮಾಡಲೇಬೇಕು. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ. ಪಿಟಿಸಿಎಲ್ ಕಾಯ್ದೆ ವಿರುದ್ಧವಾಗಿ ಆದೇಶ ಮಾಡಿದ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಲೇಬೇಕು. ಪೂರ್ವಕವಾಗಿ ಕಾಲ ವಿಳಂಬ ಮಾಡಿದ ಜಿಲ್ಲಾಧಿಕಾರಿಗಳಿಗೆ, ಉದ್ದೇಶಪೂರ್ವಕವಾಗಿ ಆದೇಶಗಳು ವಿಳಂಬ ಮಾಡಿದ ಜಿಲ್ಲಾಧಿಕಾರಿಗಳಿಗೆ, ಉದ್ದೇಶಪೂರ್ವಕ ಕಾಯ್ದೆ ವಿರುದ್ಧವಾಗಿ ನಡ್ಕೊಂಡ ಅಧಿಕಾರಿಗಳಿಗೆ, ಉದ್ದೇಶಪೂರ್ವಕ ಕಾಯ್ದೆ ವಿರುದ್ಧವಾಗಿ ನಡ್ಕೊಂಡ ಅಧಿಕಾರಿಗಳಿಗೆ, ಪಿಟಿಸಿಎಲ್ ಕಾಯ್ದೆ ವಿರುದ್ಧವಾಗಿ ಆದೇಶ ಮಾಡಿದ ಅಧಿಕಾರಿಗಳಿಗೆ, ಪಿಟಿಸಿಎಲ್ ಕಾಯ್ದೆ ಉಲ್ಲಂಘನೆ ಮಾಡಿ ಆದೇಶ ಮಾಡಲೇಬೇಕು. ಉಲ್ಲಂಘನೆ ಮಾಡಿ ಆದೇಶ ಮಾಡಲೇಬೇಕು.
ಈ ಮೂಲ ಉದ್ದೇಶ ಇಟ್ಟುಕೊಂಡು ನಮ್ಮ ಜಿಲ್ಲೆ ಅಂತ ಎಸಿಗಳಿರ್ಬೋದು, DCಗಳಿರ್ಬೋದು, ಅದೆಲ್ಲ ವಿರುದ್ಧ ಮಾಡಿಕೊಂಡು ಭೂಮಾಲೀಕರು ಜೊತೆಗೆ ಸೇರಿಕೊಂಡು ಇವರು ನಮ್ಮ ಕ್ರಯದಾರರ ಕುಮ್ಮಕ್ಕಿನಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಜಮೀನನ್ನು ಬಿಡಿಸ್ಕೊಡದೆ ಬಹಳ ವಿಳಂಬ ಮಾಡಿ ಅನ್ಯಾಯ ಮಾಡ್ತಿದ್ದಾರೆ. ಈ ಅನ್ಯಾಯದ ವಿರುದ್ಧ ಎಸಿಗಳಿರ್ಬೋದು, DCಗಳಿರ್ಬೋದು, ಅವರು ಅತ್ಯಂತ ತುರ್ತು ಆಗಿ ಆದೇಶ ಮಾಡಬೇಕಂತೇಳಿ ನಮ್ಮಲ್ಲಿ ನಾವು ನಿಮ್ಮನ್ನ ವಿನಂತಿ ಮಾಡಿಕೊಡ್ತಾ ಇದ್ದೀವಿ. ಮುಖ್ಯವಾಗಿ ಏನಂದ್ರೆ ನಮ್ಮ ಚಳ್ಳಕೆರೆ ತಹಸೀಲ್ದಾರ್ ಇದಾರಲ್ಲ, ಅವರು ಎರಡು ಭೂಮಿಗಳನ್ನ ರೀಸರ್ವೆ ನಂಬರ್ 651, 654ರ ಗಡಿ ಗುರುಸಿಕೊಡಕ್ಕೆ ತಹಸೀಲ್ದಾರ್ ಅವರು ತಾಲೂಕ್ ಸರ್ವೇರಿಗೆ ಬರೀತಾರೆ, ತಾಲೂಕ್ ಭೂಮಾಪಕರಿಗೆ ಬರೀತಾರೆ, ಇಲ್ಲಿ ಜಿಲ್ಲಾ ಭೂಮಾಪಕರಿಗೆ ಬರೀತಾರೆ. ಅವರು ಇದು ಪಕ್ಕ ಸರ್ಕಾರಿ ಜಮೀನಾಗಿರ್ತದೆ, ಇದು ಖಾಸಗಿ ಜಮೀನು ಅಂತ ಬರೀತಾರೆ ತಹಸೀಲ್ದಾರ್ ಅವರು. ಅವ್ರಿಗೆ ಸರಿಯಾಗಿ ಕಾನೂನು ಅರ್ಥೈಸಿಕೊಳ್ಳದೆ ಬಡವರನ್ನ ದಿನಗಟ್ಟಲೆ ಓಡಾಡಿಸಿ, ತಿಂಗಳಗಟ್ಟಲೆ ಓಡಾಡಿಸಿ ಅವ್ರಿಗೆ ಯಾವುದೇ ರೀತಿ ಇಲ್ಲಿವರೆಗೂ ಅವಕಾಶ ಗಡಿ ಗುಡಿಸ್ಕೊಡಕ್ಕೆ ಅವಕಾಶ ಮಾಡಿಕೊಡದೆ ಇದು ಬಹಳ ಅತ್ಯಂತ ಕ್ರೂರವಾಗಿ ನಡ್ಕೊಳ್ತಾರೆ ಅವರು. ಇದರಿಂದ ನಮಗೆ ಬಹಳ ತೊಂದರೆ ಆಗ್ತಾ ಇದೆ. ಆ ತೊಂದರೆಯನ್ನು ತಪ್ಪಿಸೋಕ್ಕೋಸ್ಕರ ನಾವು ಜಿಲ್ಲಾಧಿಕಾರಿಗಳ ಮುಂದೆ ನಾವು ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ. ಈ ಮನವಿಯನ್ನು ಪರಿಶೀಲಿಸಿ ಆ ತಹಸೀಲ್ದಾರಿಗೆ, ಅವಿವೇಕಿ ತಹಸೀಲ್ದಾರಿಗೆ ಬುದ್ಧಿ ಇಲ್ಲ, ಆ ಬುದ್ಧಿಯನ್ನು ಅವರಿಗೆ ಅರಿವು ಮಾಡಿಕೊಟ್ಟು ಈ ಇದು ಗಡಿ ಗುಡಿಸ್ಕೊಡೋದು ಯಾರಿಗೆ ಬರುತ್ತೆ ಯಾರಿಗೆ ಬರಲ್ಲ ಅಂತೇಳಿ ತಹಸೀಲ್ದಾರಿಗೆ ಪಕ್ಕ ಮನವಿ ಮಾಡಬೇಕು. ಯಾರು? ಮಾನ್ಯ ಜಿಲ್ಲಾಧಿಕಾರಿಗಳು. ಇವರಿಗೆ ತಹಸೀಲ್ದಾರ್ಗೆ ಅವ್ರು ಏನು ಓದಿದಾರೆ ಏನು ಬಿಟ್ಟಿದಾರೆ ನನಗಂತೂ ಗೊತ್ತಿಲ್ಲ. ತಹಸೀಲ್ದಾರ್ ಆಗಿದ್ದಾರೆ. ತಹಸೀಲ್ದಾರ್ ಆಗಿ ಅವರು ಇದನ್ನ ಭೂಮಿ ಇದು ನಿಮ್ಮದು, ಇದು ನಿಮ್ಮದು ಅಂತೇಳಿ ಗುಡಿಸ್ಕೊಡಕ್ಕೆ ಏನಾಗತ್ತೆ ಅವ್ರಿಗೆ? ಎಷ್ಟು ದಿವಸ ಕಟ್ಟಲೇಬೇಕು ತಹಸೀಲ್ದಾರ್ಗೆ? ಇದನ್ನ ಇದೇ ಆಧಾರವಾಗಿ ಇಟ್ಕೊಂಡು ಅವ್ರಿಗೆ ಏನು ಒತ್ತಡ ಐತೆ ಅದನ್ನ ಹೇಳ್ಬೇಕು. ಕಾನೂನು ಬಿಟ್ಟು ಮಾಡಿ.